ಶ್ರೀ ಸೇವಾಲಾಲ್ರ 284ನೇ ಜಯಂತ್ಯೋತ್ಸವ ನಿಡಗುಂದಿ ಎಲ್ಟಿ. ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕಿನ ನಿಡಗುಂದಿ ಎಲ್ಟಿ ಗೆಳೆಯರ ಬಳಗ ನಿಡಗುಂದಿ ವತಿಯಿಂದ ಶ್ರೀ ಸೇವಾಲಾಲರ 284ನೇ ಜಯಂತ್ಯೋತ್ಸವ ಮತ್ತು ಶ್ರೀ ಸೇವಾಲಾಲರ ಭಾವಚಿತ್ರವನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಭ್ರಮದಿಂದ ಮೆರವಣಿಗೆ ಮಾಡಲಾಯಿತು. ನಿಡಗುಂದಿ ತಾಂಡಾದ ಗೆಳೆಯರ ಬಳಗದವರು ಮತ್ತು ಬಂಜಾರ ಸಮುದಾಯದವರು ನಿಡಗುಂದಿ ಪಟ್ಟಣದ ಬೀದಿಯಲ್ಲಿ ಶ್ರೀ ಸೇವಾಲಾಲರ 284ನೇ ಜಯಂತ್ಯೋತ್ಸವದ ಪ್ರಯುಕ್ತ ದೊಡ್ಡ ದೊಡ್ಡ ವಾಹನಗಳಲ್ಲಿ ದೊಡ್ಡ ದೊಡ್ಡ ಧ್ವನಿವರ್ಧಕಗಳ ಮೂಲಕ ಹಾಡುಗಳನ್ನು ಹಾಕಿ ತಾಳಕ್ಕೆ ತಕ್ಕಂತೆ ಎಲ್ಲ ಜನರು ಸಡಗರದಿಂದ ಕುಣಿದಾಡುತ್ತಾ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶಟಸ್ಥಳ ಬ್ರಹ್ಮಿ ಶ್ರೀ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಹಡಗಲಿ ನಿಡಗುಂದಿ ಇವರು ನೆರವೇರಿಸಿದ್ರು. ಹಾಗೂ ಅಧ್ಯಕ್ಷತೆಯನ್ನ ಬಸವನ ಬಾಗೇವಾಡಿ ಶಾಸಕರಾದ ಶಿವಾನಂದ ಎಸ್ ಪಾಟೀಲ್ ಹಾಗೂ ಸಿದ್ದಣ್ಣ ಗು ನಾಗಠಾನ್, ಚೇರ್ಮನ್ರು ಜಿವಿವಿಎಸ್ ನಿಡಗುಂದಿ ಸಂಜು ಚೌಹಾನ್ ಈ ಕಾರ್ಯಕ್ರಮದ ಉಸ್ತುವಾರಿ ವಹಿಸಿದ್ದರು. ಹಾಗೂ ಸಂಗಮೇಶ್ ಬಳಿಗಾರ್, ಪಾಂಡು ಚೌಹಾನ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಬಂಜಾರ ಸಮುದಾಯದ ಬಾಂಧವರು ಇನ್ನಿತರರು ಭಾಗಿಯಾಗಿದ್ದರು.
23ರ ತಾಲೂಕು ವತಿ ನಿಡಗುಂದಿ ತಾಲೂಕು ವತಿಯಿಂದ 284ನೇ ಜಯಂತಿ. ನಿಡಗುಂದಿ ತಾಲೂಕು ತಾಂಡಗಳು ಎಷ್ಟು ಅದಾವು ಎಲ್ಲರೂ ಬಂದು ಈ ಸೇವಾಲಾಲ್ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಗಿದೆ. ಮತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಬಾಗೇವಾಡಿ ಮತಕ್ಷೇತ್ರದ ಶಾಸಕರಾದ ಶಿವಾನಂದ ಪಾಟೀಲ್ ಸಾಹೇಬರನ್ನು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ನಿಮ್ಮ ತಾಲೂಕಿನಲ್ಲಿ ಸೇವಾಲಾಲ್ ಭವನವನ್ನು ಮಾಡಿಕೊಡ್ತೀನಿ ಅಂತ ಕೇಸಿ ಅಭಿವೃದ್ಧಿ ರಗಡ್ ಆಗಿದ್ದಾವೆ. ನಮ್ಗೆ ಸಾಹೇಬರ ರಗಡ್ ಅಭಿವೃದ್ಧಿನೂ ಮಾಡಿದಾರೆ. ಪಾಲಿಟಿಕ್ಸ್ ಅಂತ ನಾನು ಮಾತಾಡಂಗಿಲ್ಲ ಇಲ್ಲಿ. ಪಾಲಿಟಿಕ್ಸ್ ನಮ್ಮ ವೈಯಕ್ತಿಕ ಇರ್ತಾವೆ. ನಮ್ಮ ಶಾಲೆ ಅಭಿವೃದ್ಧಿ ಭಾಳ ಆಗಿದೆ. ನಮ್ಮ ತಾಲೂಕು ಜಿಲ್ಲಾದಲ್ಲಿ ಫಸ್ಟ್ ಇದೆ ನಮ್ಮ ನಿಡಗುಂದಿ ತಾಲೂಕು, ನಿಡಗುಂದಿ ತಾಂಡದ ಸ್ಕೂಲು. ಮತ್ತು ಈಗ ರಾಜ್ಯ ಮಟ್ಟದಾಗಿ ಆಯ್ಕೆ ಆಗುವ ಚಾನ್ಸ್ ಇದೆ. ಅದು ಹಾಗೆ ಆಗುತ್ತೈತೆ ಅಂತ ತೀರಿಸಿ ನಾನೊಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಸೇವಾಲಾಲ್.
ರಾಜು ರೆಡಿ? ಜಲ್ದಿ ಚಡೋ, ಚರಿ ತಮ್ ಚಡೋ.
ತಾಂಡೋ 9 ಗುಣ.
सलम केतान डिक्लेअर करा शिवानंद पाटील साहेब वर बाबू सेवालाल हरोबरे करिये वर घरेना उकत्ता टांग हरसत आचो ये केतरीना बापू सेवालाल आचो करो। अजी जबाना तांडेमा सीसी रोड से तालुके तांडे में सीसी रोड मतलब इंडिया तो चालन जाते थे कांगड़ा गिंगरा बसते थे हमें। अब जो बंदे का घणो काम करी छ देख सेवालाल कई रेरो नू रेरो का एकच આપણે गोरमाटी પર ઘણો કાળજી છે। आपण जण और आप जण घणा ऊंचो करे છે। अब आंगा अजक तीन महीना में इलेक्शन आओ છે। साहेब जो कोणा घणा 50 कोणी 40 50-40 रोटे ती सालीन जगण तांडर सालीन जगण 12,25,000 रुपये एक रूम सँक्शन केलो। असो माणूस आपण।
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.